ಸಂಚಿಕೆ ಶುರುವಿನಲ್ಲಿ ಶಿವರುದ್ರಪ್ಪ ಭೈರಾದೇವಿ ಮನೆ ಮುಂದೆ ಬಂದು ನಿಂತಿರ್ತಾನೆ. ಭೈರಾದೇವಿ ನೋಡಿ ಆಚೆ ಬರ್ತಾಳೆ. ಆಗ ಶಿವರುದ್ರಪ್ಪ, ಏಯ್ ಭೈರಾದೇವಿ, ಎಷ್ಟೇ ಧೈರ್ಯ ನಿನಗೆ ಅಂತ ಕೇಳ್ತಾನೆ. ನಾನು ನಿನ್ನ ಬಿಡೋದಿಲ್ಲ, ಬಡ್ಡಿ ಸಮೇತ ನಿನಗೆ ಕೊಡ್ತೀನಿ ನಿನಗೆ ಅಂತ ಹೇಳ್ತಿರ್ತಾರೆ. ಜೀವನದಲ್ಲಿ ನನ್ನ ದ್ವೇಷ ಮಾಡೋನ್ನ ನಾನು ರುಂಡ ಚೆಂಡಾಡೋನು ನಾನು. ಅದ್ರಾಗೆ ನಮ್ಮನ್ನು ಇಷ್ಟೊಂದು ವರ್ಷ ವನವಾಸ ಮಾಡೋಷ್ಟು ಮಾಡಿಬಿಟ್ಟೆಲ್ಲ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಬಿಡೋಕ್ಕಿಲ್ಲ ಅಂತ ಹೇಳ್ತಿರ್ತಾನೆ ಶಿವರುದ್ರಪ್ಪ. ಮನೇನ ಮಶಾಣ ಮಾಡಿಬಿಡ್ತೀನಿ, ಏಯ್ ನನ್ನ ಮಗ ಬಂದರೆ ನಿನ್ನ ಅಷ್ಟೇ ಅಂತ ಹೇಳ್ತಾಳೆ. ಆಗ ನಿನ್ನ ಮಗನ್ನ ಕರಿಯೇ, ಕರಿ ನಿನ್ನ ಮಗನ ಶಂಕರನ್ನ ನೋಡೋಣ ಅಂತಂದಾಗ ಭೈರಾದೇವಿ ಭೈರವ ಅಂತ ಕರೀತಾಳೆ. ಆಗ ಶಿವರುದ್ರಪ್ಪ ಕರಿಯೇ ನಿನ್ನ ಮಗನ ಶಂಕರನ್ನ, ಕರೆದ್ರೆ ನನಗೆ ದಿಗ್ಲೇ ಇಲ್ಲ ಅಂತ ಹೇಳ್ತಾನೆ. ಆಗ ಭೈರಾದೇವಿ ಅಯ್ಯೋ ಇದೆಲ್ಲ ನನ್ನ ಕನಸ ಅಂತ ಯೋಚನೆ ಮಾಡ್ತಿರ್ತಾಳೆ. ಮುಂದೆ ಹಾಗೆ ಆನಂದ್ ಮತ್ತು ವಾಸಂತಿ ಕುತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಕಾಫಿಗೆ ಸಕ್ಕರೆನೇ ಹಾಕಿಲ್ಲ ಅಂತ ಹೇಳ್ತಾನೆ ಆನಂದ್. ಆಗ ವಾಸಂತಿ ನಾನು ಸಕ್ಕರೆನೇ ಹಾಕಿಲ್ಲ, ಹಾಕಿದ್ರೆ ತಾನೇ ಸಕ್ಕರೆ ಅಂತ ಹೇಳ್ತಾಳೆ ವಾಸಂತಿ. ಸಕ್ಕರೆ ಯಾಕೆ ಹಾಕ್ಬಾರ್ದು ಆನಂದ್, ನಾನು ನಿನ್ನ ಪ್ರೀತಿ ಮಾಡೋಕ್ಕೆ ಮುಂಚಿನಿಂದನೂ ನಿಮಗೆ ಸಕ್ಕರೆ ಹಾಕ್ತೀರಾ ಕೊಡ್ತಾಯಿದ್ದೀನಿ. ನಿಮ್ಮ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇವಾಗ ಇನ್ನೂ ಜಾಗೃತಿಯಾಗಿ ನೋಡ್ಕೊತೀನಿ ಅಂತ ಹೇಳ್ತಾಳೆ ವಾಸಂತಿ. ನಾವಿಬ್ಬರು ಪ್ರೀತಿಯಿಂದ ಬದುಕಬೇಕಂದ್ರೆ ನೀವು ಶುಗರ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತಾರೆ ವಾಸಂತಿ. ಆಗ ಆನಂದ್ ಇದ್ಕೊಂಡು, ವಾಸಂತಿ ನೀವು ಕೊಟ್ಟಿರೋ ಪ್ರೀತಿ ಅಂದರೆ ಮುಂದೆ ಶುಗರೆಲ್ಲ ಕಮ್ಮಿ ಆಗಲ್ಲ, ಶುಗರ್ ಕಡಿಮೆ ಆಗಿಲ್ಲ ಅಂತಂದರೆ ನಾನು ಸತ್ತೋಗ್ತೀನಾ ಅಂತ ಹೇಳ್ತಾನೆ ಆನಂದ್. ಏನಂದ್ರಿ ಏನಂದ್ರಿ ಅಂತ ಹೇಳ್ತಾಳೆ. ಅಲ್ಲಿಗೆ ಭುವಿ ರೆಡಿಯಾಗಿ ಬರ್ತಾಳೆ. ಆಗ ಗೌರಿ ಕೂಡ ಕೆಳಗಡೆ ಇಳಿದು ಬರ್ತಿರ್ತಾಳೆ. ಏನದು ದಾರಿ, ಆ ದಾರಿ ಈ ದಾರಿ ಅಂತ ಬೇರೆ ದಾರಿ ಹೋಗ್ತಿದೆ ಅಂತ ಕೇಳ್ತಾರೆ. ಆಗ ಆನಂದ್ ಇದ್ಕೊಂಡು ದಾರಿ ಕಾಣೋದಾಗಿದೆ ಏನು ವಾಸಂತಿ ಅಂತ ಹೇಳ್ತಾ ಹಾಡು ಹೇಳ್ತಿರ್ತಾರೆ. ಆಗ ಭುವಿ, ಸಾರಿ ಅಮ್ಮ, ರಾತ್ರಿ ನಿನಗೆ ತುಂಬ ಬೇಜಾರಾಗಂಗೆ ಮಾತಾಡ್ಬಿಟ್ಟೆ ಅಂತ ಹೇಳ್ತಾಳೆ. ಅದಕ್ಕೆ ಗೌರಿ, ಪರವಾಗಿಲ್ಲ ಮಗಳೇ ಅಂತ ಹೇಳ್ತಾಳೆ ಗೌರಿ. ನೀನು ನನ್ನ ಹತ್ರ ಎಲ್ಲ ವಿಷಯನೂ ಹಂಚ್ಕೊಬೋದು ಮಗಳೇ, ನೀನು ರಾತ್ರಿ ಹೊತ್ತು ಕೂಡ ಈ ಥರನೇ ಇದ್ದರೆ ಚೆನ್ನಾಗಿರ್ತೈತೆ. ಬೆಳಗ್ಗೆ ಹೊತ್ತು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತೀಯ, ನೈಟ್ ಹೊತ್ತು ಕೂಡ ಇದೇ ಥರ ಇರು ಮಗಳೇ ಅಂತ ಹೇಳ್ತಾಳೆ ಗೌರಿ. ಏನು ಮಾಡೋದು, ನನ್ನ ಕಾಟ ಕೊಡಬೇಕು ಅಂತ ನೀನು ಮೈಂಡಲ್ಲೇ ಫಿಕ್ಸ್ ಆಗ್ಬಿಟ್ಟಿರ್ತೀಯಲ್ಲ, ತರಲೆ ಸುಬ್ಬಿ ಅಂತ ಹೇಳ್ತಾಳೆ ಗೌರಿ. ಹೀಗೆ ಒಂದು ಸೈನ್ ಬೇಕಾಗಿತ್ತು, ಸೈನ್ ಹಾಕಿ ಕೊಟ್ಬಿಡ್ತೀಯಾ ಅಕ್ಕ? ನನಗೆ ಮನೆ ಕೆಲಸನೇ ಬೇರೆ, ಆಫೀಸ್ ಕೆಲಸನೇ ಬೇರೆ, ನಾನು ಎರಡನ್ನೂ ಮನೆಯಲ್ಲಿ ಮಾಡೋಕ್ಕೆ ಇಷ್ಟಪಡಲ್ಲ, ನಿಂಗೆ ಗೊತ್ತಿಲ್ವಾ ಅಂತ ಹೇಳ್ತಾಳೆ ಗೌರಿ. ಆಫೀಸ್ಗೆ ಬಂದು ಸೈನ್ ಮಾಡಿಸ್ಕೊಂಡು ಹೋಗು ಅಕ್ಕ. Okay DC madam, thank you ಅಕ್ಕ, ನೀನು ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಂತ ಹೇಳ್ತಾಳೆ ಗೌರಿ.
ಈ ಥರ ಇರಬೇಕು ಅಂತ ಹೇಳ್ತಾನೆ ಆನಂದ್. 100% ಕರೆಕ್ಟ್ ಅಂತ ಹೇಳ್ತಾಳೆ ವಿಜಿ. ಹಾಗೆ ಶಂಕರ ಕೂಡ ಗುಂಡಣ್ಣನಿಗೆ ಸೈನ್ ಮಾಡಿಸ್ಕೊಳೋದಕ್ಕೆ ಬಂದೇ ಬರುತ್ತಾನೆ ಆಫೀಸ್ಗೆ. ಹಾಗೂ ಈ ಶಂಕರನೂ DC ಆಫೀಸ್ಗೆ ಬರಬೇಕು, ಬಂದರೆ ಚೆನ್ನಾಗಿರುತ್ತೆ, ನಮ್ಮ ಐಡಿಯಾ ಎಲ್ಲ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾಳೆ ವಿಜಿ. ಹೌದಲ್ವಾ ಅಂತ ಹೇಳ್ತಾನೆ ಆನಂದ್ ಕೂಡ. ಈ ಕಡೆ DC ಆಫೀಸಲ್ಲಿ ಫೈಲ್ ಎತ್ಕೊಂಡು ಅಲ್ಲಿರೋ ಕೆಲಸದವ್ರು ಬರ್ತಾರೆ. ಏನು ರೀ ಇದು ಇಷ್ಟೊಂದು ಫೈಲ್ ಇದೆಯಾ ಅಂತ ಕೇಳ್ತಾರೆ. ಮೇಡಮ್, ನೀವು ನಿಮ್ಮದು ಕೆಲಸ ವಿಷಯದಲ್ಲಿ ಬ್ಯುಸಿಯಾಗಿದ್ರಲ್ಲ ಮೇಡಮ್, ಆಗಿನಿಂದ ಇರೋ ಫೈಲು ಅಂತ ಹೇಳ್ತಾನೆ. ಆಗ ಅವನು ಸರಿ ಸರಿ ಅಲ್ಲಿಟ್ಟೋಗ್ರಿ ಅಂತ ಹೇಳ್ತಾರೆ. ಮೇಡಮ್ ಅವರೇ, ಒಂದು ಫೈಲ್ ಬಗ್ಗೆ ಒಂದು ಡಿಸ್ಕಷನ್ ಇತ್ತು, ಅದಿಷ್ಟೊಂದು ಇಂಪಾರ್ಟೆಂಟಾ ಅಂತ ಕೇಳ್ತಾಳೆ ಗೌರಿ. ಇಲ್ಲಿರೋ ಫೈಲ್ಗಿಂತ ಅಷ್ಟೊಂದು ಇಂಪಾರ್ಟೆಂಟ್ ಏನಿಲ್ಲ ಮೇಡಮ್ನವರೇ ಅಂತ ಹೇಳ್ತಾನೆ ಕೆಲಸದವನು. ಅಲ್ಲಿಗೆ ಶಂಕರ ಸೈನ್ ಮಾಡಿಸ್ಕೊಳೋದಕ್ಕೆ ಬರುತ್ತಾನೆ. ಎಕ್ಸ್ಕ್ಯೂಸ್ ಮೇಡಮ್ ಅಂದಾಗ ಗೌರಿ ಬನ್ನಿ ಒಳಗೆ ಅಂತ ಕರೀತಾರೆ. ಆಗ ಯಾರ್ರೀ ನಿಮ್ಮನ್ನ ಒಳಗೆ ಬಿಟ್ಟಿತ್ತು ಅಂತಂದಾಗ, ನಾನು ಪಬ್ಲಿಕ್ ಮೇಡಮ್ ನಿಮ್ಮ ಬಂದಿದ್ದೇನೆ ನಿಮ್ಮ ಹತ್ರ ಸೈನ್ ಮಾಡಿಸ್ಕೊಂಡು ಹೋಗೋಕ್ಕೆ ಅಂತ ಹೇಳ್ತಾನೆ ಶಂಕರ. ಆಗ ಯಾರ್ರೀ ನಿಮ್ಮನ್ನು ಒಳಗಡೆ ಬಿಟ್ಟಿತ್ತು, ನಿಮ್ಗೆ ಬುದ್ಧಿ ಇಲ್ವಾ, ಏನೇನೋ ಮಾತಾಡ್ತಾ ಇದ್ದೀರಲ್ಲ, ಬಂದಿದ್ದ ಕೆಲಸ ಏನು ಹೇಳ್ರಿ, ಕೆಲಸ ಮುಗಿಸ್ಕೊಂಡು ಹೋಗಿ ಅಂತ ಹೇಳ್ತಾಳೆ ಗೌರಿ. ಹಂಗಲ್ಲ ಮೇಡಮ್, ಒಂದು ಸೈನ್ ಬೇಕಾಗಿತ್ತು ಅಂತಾಳೆ. ಇಲ್ಲಿ ನನಗೆ ಸೈನ್ ಮಾಡೋದಕ್ಕೆ ಬೇಜಾನ್ ಕೆಲಸ ಇದೆ, ನೀವು ಆಮೇಲೆ ಬರ್ರಿ ಅಂತ ಹೇಳ್ತಾಳೆ ಗೌರಿ. ಅದಕ್ಕೆ ಶಂಕರ ಇದ್ಕೊಂಡು ಗೌರಿ ಕೋಪದಲ್ಲಿ, ನನ್ನ ಲೈಫಲ್ಲಿ ತಿರ್ಗಾ ಮತ್ತೆ ಬರೋಕ್ಕೆ ಹೋಗ್ಬೇಡ್ರಿ, ಏನು ಕೆಲಸ ಬಂದಿತ್ತು ಅಷ್ಟೇ ಹೇಳಿ ಮಾಡಿಸ್ಕೊಂಡು ಹೊರಡ್ತಾ ಇರ್ರಿ ಅಂತ ಹೇಳ್ತಾಳೆ ಗೌರಿ. ಆಗ ಶಂಕರ, ಏನು ಮೇಡಮ್ ಈ ಥರ ಮಾತಾಡ್ತಾ ಇದ್ದೀರಾ, ನನಗೇನು ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ, ಕಾಯಕವೇ ಕೈಲಾಸ, ಬದುಕ್ತಾ ಇರೋರು ನಾವು, ನಾವು ಕೆಲಸ ಇಲ್ಲ ಅಂತಂದರೆ ಇಲ್ಲಿಗಂಟ ಬಂದುಬಿಡ್ತೇವಾ? ಪ್ರಪಂಚದಲ್ಲಿ ನೀವು ಒಬ್ಬರೇನಾ DC ಇರೋದು? Mind your language, language is Kannada ಅಂತ ಹೇಳ್ತಾನೆ ಶಂಕರ. ನನಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ ಅಂತ ತಿಳ್ಕೊಂಬಿಡ್ತಾರೆ, ಆವಾಗವಾಗ ಇಂಗ್ಲೀಷಲ್ಲಿ ಮಾತಾಡ್ತೀನಿ ಮೇಡಮ್ ನಾನು ಅಂತ ಹೇಳ್ತಾನೆ ಶಂಕರ. ಆಗ ಅಲ್ಲಿ ಬೆಲ್ ಹೊಡೆದು ಕರೆದ್ರಾ? ಅಲ್ಲ ಬೆಲ್ ಹೊಡೆದ್ರು ಅಂತ ಹೇಳ್ತಾನೆ ಶಂಕರ. ಒಳಗೆ ಬಿಟ್ಟಿತ್ತು ಅಂತ ಕೇಳ್ತಾಳೆ ಗೌರಿ. ಮೇಡಮ್ನವ್ರೆ ಅದೇನೋ ಪಬ್ಲಿಕ್ಕು ಸೈನು ಅಂತಿದ್ರು, ಮಾಡಿಕೊಟ್ಬಿಡ್ರಿ ಅಂತ ಹೇಳ್ತಾನೆ. ಇಷ್ಟೊಂದು ಫೈನ್ ಇದೆ, ಸೈನ್ ಮಾಡಿಕೊಡ್ತೀನಿ, ಇವ್ರನ್ನೇ ನೋಡ್ಕೊಂಡು ಕೂತ್ಕೊಂಡಾಗುತ್ತೆ, ಹೋಗ್ರಿ ಆಚೆ ಅಂತ ಹೇಳ್ತಾಳೆ ಗೌರಿ. ಸರಿ ಮೇಡಮ್ನವ್ರೆ ಅಂತ ಅವನು ಅಲ್ಲಿಂದ ಹೊರಟೋಗ್ತಾನೆ. ಆಗ ಶಂಕರ, ನೋಡಿ ಮಿಸ್ಟರ್ ಆಚೆ ಕಾಯ್ತಾ ಇರ್ರಿ, ಇದೆಲ್ಲ ಮುಗಿದ ಮೇಲೆ ಕರಿತೀನಿ ಅಂತ ಹೇಳ್ತಾಳೆ ಗೌರಿ. ಓಕೆ ಮೇಡಮ್, ಆಚೆ ಇರ್ತೀನಿ, ಮರೀದೆ ಕರೆದು ಬಿಡಿ ಅಂತ ಹೇಳ್ತಾನೆ ಶಂಕರ. ಈ ಕಡೆ ಭೈರಾದೇವಿ, ಏನಾಯಿತು ಗಂಗಾ ಅಂತ ಕೇಳ್ತಾಳೆ. ಗಂಗಾ, ಅತ್ತೆವ ನಾನು ಅದನ್ನೇ ಹೇಳಬೇಕಾಗಿತ್ತು, ನೀವೇ ಅಷ್ಟರಲ್ಲಿ ಕೇಳಿಬಿಟ್ರಿ ಅಂತ ಹೇಳ್ತಾಳೆ ಗಂಗಾ. ಮದುವೆ ಆಗೋ ಹುಡುಗ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಗೊತ್ತಾ, ಅವನ ಗುಣ ಅಂತೂ ಸಖತ್ ಇಷ್ಟ ಆಯಿತು ಅಂತ ಹೇಳ್ತಾಳೆ ಗಂಗಾ. ಆಗ ಭೈರಾದೇವಿ, ಏನಮ್ಮ ಮಾತಾಡ್ತಾ ಇದೀಯ ನೀನು, ನಮ್ಮ ಶಂಕರನ ಬಿಟ್ಬಿಟ್ಟು ಈ ಹುಡುಗನ್ನೇ ಮದುವೆ ಆಗ್ಬೇಕಂತಿದ್ದೀಯಾ ಹೆಂಗೆ ಅಂತ ಕೇಳ್ತಾಳೆ ಭೈರಾದೇವಿ. ಏನತ್ತೆವ ನೀನು, ನನ್ನ ಉಸಿರು ನನ್ನ ಶಂಕರ, ಆದರೆ ನನ್ನ ಪ್ಲ್ಯಾನ್ಗೆಲ್ಲ ಇವನು ಸಖತ್ತಾಗಿ ಅಡ್ಜಸ್ಟ್ ಆಗ್ತಾನೆ ಅಂತ ಹೇಳಿದೆ ಅಷ್ಟೇ ಅತ್ತೆವ. ಅದೇನು ಗೊತ್ತಾ ಅತ್ತೆವ, ಅವನು ಏನೇ ಬಳಸಿದ್ರೂ ಫಸ್ಟ್ ಹ್ಯಾಂಡೇ ಆಗಿರಬೇಕಂತೆ, ಅದು ವ್ಯಕ್ತಿ ಆಗಿರಲಿ ವಸ್ತು ಆಗಿರಲಿ. ಅವ್ನು ತಗೊಬೇಕಾಗಿರೋ ಕಾರ್ನ ಯಾರೋ ಬೇರೆಯವ್ರು ಇಷ್ಟಪಟ್ಟನು ಅಂತ ಇವನು ಕಾರೇ ತಗೊಳಿಲ್ಲ. ಈ ಮೆಂಟ್ಲು ಇಷ್ಟಪಟ್ಟಿದ್ದು ಬೇರೆಯವ್ರು ತಗೊಂಡ್ರೆ ತಗೊಳಲ್ಲ. ಅವನಿಗೆ ಅಷ್ಟು ಮಟ್ಟಿಗೆ ಫಸ್ಟ್ ಸ್ಟ್ಯಾಂಡ್ ಫಸ್ಟು ವ್ಯಕ್ತಿ ಮೇಲೆ ಅಷ್ಟೊಂದು ಇಷ್ಟ. ಹಾಗಾದರೆ ನಿಂಗೂ ಭೈರವನಿಗೂ ಸಂಬಂಧ ಐತೆ ಅಂತ ಅವನ ಮೇಲೆ ಪ್ರಯೋಗ ಮಾಡ್ಬೋದೇನು? ಪ್ರಯೋಗ ಮಾಡ್ಬೋದು ಅಂತ ಭೈರಾದೇವಿ. ನೋಡಿ ಅತ್ತಮ್ಮ, ಕುರಿ ಯಾವಾಗೂ ಕಟಗನ್ನೇ ನಂಬೋದು. ಅವರು ನಮ್ಮ ಮೇಲೆ ಅನುಮಾನ ಬರ್ದಿದ್ದಂಗೆ ನೋಡ್ಕೊಬೇಕು ಅಷ್ಟೇ. ಒಟ್ಟಿನಲ್ಲಿ ನೀನು ಭೈರವ ಒಂದಾಗಬೇಕು, ಅದೇ ಬೇಕಾಗಿರೋದು ನನಗೆ, ಅದೇ ಮುಖ್ಯ. ಈ ಕೋತಿಗೆ 100 ವರ್ಷ ಆಯಸ್ಸು. ನಾವು ಮಾತಾಡ್ತಿದ್ದಂಗೆ ಫೋನ್ ಅವನೇ ಮಾಡ್ತಿದ್ದಾನೆ ನೋಡಿ ಅತ್ತೆವ ಅಂತ ಹೇಳ್ತಾಳೆ ಗಂಗಾ. ಹಲೋ ಗಂಗಾ, ನಿಮ್ಮನ್ನು ನೋಡಿದ ಮೇಲೆ ನಾನು ಯಾಕೋ ಮೀಟ್ ಮಾಡಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ನಿಮ್ಮನ್ನು ಒಂದ್ಸಲ ಮೀಟ್ ಆಗ್ಬೋದಾ ಅಂತ ಕೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ಅಯ್ಯೋ, ಮೀಟ್ ಆಗೋದಾ? ನಮ್ಮ ಮನೇಲಿ ಇದಕ್ಕೆಲ್ಲ ಒಪ್ಪೋದಿಲ್ಲ, ನಮ್ಮ ಮನೆಯಲ್ಲಿ ಸಂಪ್ರದಾಯಸ್ಥರು ಜಾಸ್ತಿ. ಫೋನಲ್ಲಿ ಮಾತಾಡೋದೇ ದೊಡ್ಡ ವಿಷಯ, ಅಂಥದ್ದು ಅಲ್ಲಿ ಮೀಟ್ ಆಗೋದೆಲ್ಲ ಆಗಲ್ಲ, ನಮ್ಮ ಮನೇಲಿ ಒಪ್ಪಲ್ಲ ಅಂತ ಹೇಳ್ತಾಳೆ ಗಂಗಾ. ಪ್ಲೀಸ್ ನೀವು ಹಂಗೆಲ್ಲ ಅನ್ಬೇಡ್ರಿ, ನೀವು ಹ್ಞೂ ಅಂತೀರ ಅಂದ್ಬಿಟ್ಟು ನಿಮ್ಮ ಮನೆ ಬಾಗ್ಲಿಗೆ ಕಾಯ್ತಾಯಿದ್ದೀನಿ, ನೀವು ಆಚೆ ಬಂದು ಮುಖ ತೋರಿಸಿ ಹಾಯ್ ಅಂತ ಹೇಳ್ಬಿಟ್ಟು ಹೋಗ್ಬಿಡಿ ಪ್ಲೀಸ್ ಗಂಗಾ ಅಂತ ಕೇಳ್ತಾನೆ. ಅತ್ತೆವ, ಈ ಗಂಡಂತ್ರ ಬಂದು ಮನೆ ಮುಂದೆನೇ ಒಕ್ಕಿಸ್ಕೊಂಡಿದೆ, ಮುಖ ತೋರಿಸೋದು ಅಷ್ಟೇ ಮುಖ್ಯ, ಹೋಗಿ ಬಾ, ಏನು ಮಾಡಬೇಕಂತ ಗೊತ್ತಿದೆಯಲ್ಲ ಅಂತ ಹೇಳ್ತಾಳೆ ಭೈರಾದೇವಿ. ಸರಿ ಅತ್ತಮ್ಮ ಅಂತ ಹೇಳಿ ಗಂಗಾ ಓದ್ತಾಳೆ. ಕಡೆ ಆಫೀಸಲ್ಲಿ ಶಂಕರ ಅಲ್ಲಿರೋ ಆಫೀಸರ್ ಹತ್ರ ಒಳಗಡೆ ಬಿಡೋ ಅಂತ ಕೇಳಿದಾಗ, ಅಣ್ಣ ಅವ್ರು ಗರಮಾಗಿದ್ದಾರೆ ಸ್ವಲ್ಪ ಹೊತ್ತು ಇರಿ ಅಂತ. ಏನೋ ನೀನು ಸ್ವಲ್ಪ ಹೊತ್ತಿನಲ್ಲಿ ಕರೆದಿಲ್ಲ ಅಂತಂದರೆ ಒಳಗಡೆ ನುಗ್ಗಿಬಿಡ್ತೀನಿ ಅಂತ ಹೇಳ್ತಾನೆ ಶಂಕರ. ಸರಿ ಅಣ್ಣ, ಆಮೇಲೆ ನೀವೇನಾರ ಮಾಡ್ಕೊಳ್ರಿ ಅಂತ ಹೇಳ್ತಾನೆ ಅಲ್ಲಿರೋ ಕೆಲಸದವನು. ಲಕ್ಷ್ಮೀ ಮೇಡಮ್ ಅವ್ರಿಗೆ ಅಪ್ಲಿಕೇಶನ್ ಹಾಕ್ತಾಯಿದ್ದೀರಿ, ಸ್ವಲ್ಪ ನಮ್ಮ DC madam ಇದ್ದಾರೆ ಅಂತ ಗ್ಯಾಪ್ ತೆಗೀಲಿ. ಸರಿ ಸರ್, ಅವ್ರಿಗೂ ನ್ಯಾಯ ನಮಗೂ ನ್ಯಾಯನಾ ಅಂತ ಕೇಳ್ತಾರೆ. ಹಂಗೇನೋ ನಾವು ಹೋಗ್ಬಿಟ್ಟು DC madam ಹತ್ರ ಹೇಳ್ಬಿಟ್ಟಾರ, ವರಲಕ್ಷ್ಮಿ ಹಬ್ಬ ಬದಲು ದೊಡ್ಡ ಹಬ್ಬ ಆಗ್ಬಿಡ್ತೈತೆ. ಏನು ನೀವೆಲ್ಲ ಈ ಥರ ಮಾತಾಡ್ತಾಯಿದ್ದೀರಾ, ಮೇಡಮ್ ಕೇಳಿಸ್ಕೊಂಡ್ರೆ ತೊಂದರೆ ಆಗಲ್ವಾ ಅಂತ ಹೇಳ್ತಾಳೆ. ಸರಿ ಸರಿ, ಇನ್ನೂ ಕೆಲಸ ಇದೆ, ಪ್ರೇರಿತರಿಗೆ ಬೇರೆ ಹೇಳಬೇಕು, ಸರಿ ಬನ್ನಿರಿ ಎಲ್ಲ ಅಂತ ಅಲ್ಲಿಂದ ಹೊರಟೋಗ್ತಾರೆ.
ಅಲ್ಲೇ ಕೂತಿದ್ದ ಶಂಕರ ಎಲ್ಲ ಕೇಳಿಸ್ಕೊಂಡು ಬೇಜಾರಾಗುತ್ತೆ. ಆಗ ಕೆಲಸದವನು ಬಂದು ಮೇಡಮ್ ಹತ್ರ ನಾವು ಇನ್ನೊಂದ್ಸಲ ಮಾತಾಡ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಅದೇನು ಬೇಡ, ಇಲ್ಲಿ ಎಲ್ಲ ವಾತಾವರಣ ಚೆನ್ನಾಗಿದೆಯಾ? DC madam ಮೇಲೆ ಯಾರನ್ನ ತೊಂದರೆ ಕೊಟ್ರಾ? ನಿಂತಾಗ ಎರಡು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಕರೆಕ್ಟಾಗಿ ಉತ್ತರ ಹೇಳು ಅಂತ ಕೇಳ್ತಾನೆ. ಅದೇನು ಸರಿ ಕೇಳೋಣ ಅಂತ ಹೇಳ್ತಾನೆ. ಅಲ್ಲಿ ಇಲ್ಲಿ ಯಾರಾನ DC ಮೇಡಮ್ಗೆ ಬೇಜಾರು ಮಾಡಿದ್ದಾರೆ ಅಲ್ಲ, ಅದು ಅದು ಏಯ್ ಹೇಳ್ತೀಯಲ್ಲ ಅಂದಾಗ ಹೇಳ್ತೀನಣ್ಣ ಹೇಳ್ತೀನಿ. ಏನಾಯಿತು ಅಂತ ನಿಜ ಹೇಳು ಅಂತ ಕೇಳ್ತಾನೆ ಶಂಕರ. ಆಗ ಅಲ್ಲಿ ನಡೆದಿದ್ದ ವಿಷಯ ಎಲ್ಲ ಶಂಕರನ ಜೊತೆ ಹೇಳ್ತಾನೆ ಆ ಕೆಲಸದವನು. ಇಲ್ಲಿ ಆಫೀಸಲ್ಲಿ ಗೌರಿಗೆ ಏನೇನು ತೊಂದರೆ ಕೊಟ್ಟರು, ಎಲ್ಲ ಏನೇನು ಮಾತಾಡಿದ್ರು ಅಂತ ಹೇಳ್ತಾನೆ ಅಲ್ಲಿರೋ ಕೆಲಸದವನು ಶಂಕರನ ಜೊತೆ. ಹೋಗಿ ನಿಮ್ಮ ಕೆಲಸದವ್ರನ್ನೆಲ್ಲರನ್ನೂ ಕರ್ಕೊಂಬಾ ಅಂತ ಹೇಳ್ತಾನೆ ಶಂಕರ. ಅಣ್ಣ ಅಣ್ಣ ಅಂದರೆ ಏ ಹೋಗಿ ಕರ್ಕೊಂಬರ್ಲಾ ಅಂತ ಹೇಳ್ತಾರೆ ಅಲ್ಲಿರೋರಿಗೆ ಕೆಲಸದವ್ರಿಗೆ. ಆಗ ಅವನು ಕರ್ಕೊಂಬರೋದಕ್ಕೆ ಹೋಗುತ್ತಾನೆ. ಹಾಗೆ ಇಲ್ಲಿ ಗಂಗಾ ಮದುವೆ ಆಗಿರೋ ಹೂವು ಹುಡುಗ ಬಂದು ಹೂ ಕೊಟ್ಟು ಹೂಗೆ ಹೂ ಕೊಡ್ಬೇಕನ್ನಿಸ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಇನ್ನೂ ಏನನ್ನ ಹೇಳಬೇಕಾಗಿತ್ತಾ ಅಂತ ಕೇಳ್ತಾಳೆ ಗಂಗಾ. ಸರಿ ಆಯಿತು ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾನೆ ಆ ಹುಡುಗ. ನನ್ನ ಪ್ಲ್ಯಾನ್ಗೆ ಒಳ್ಳೆ ಬಕ್ರ ಸಿಕ್ತ, ನನ್ನ ಪ್ಲ್ಯಾನ್ನ ಇವನ ಮೇಲೆ ಚೆನ್ನಾಗಿ ಪ್ರಯೋಗ ಮಾಡ್ಬೋದು ಅಂತ ಹೇಳ್ತಾ ಗಂಗಾ ಅತ್ಯವ ಅಂದ್ಕೊಂಡು ಒಳಗಡೆ ಹೋಗುತ್ತಾಳೆ. ಅಲ್ಲೇ ಶಂಕರ ಕಾದ್ಕೊಂಡು ಕೂತಿರ್ತಾನೆ. ಅಲ್ಲಿಂದ ಕೆಲಸದವ್ರನ್ನೆಲ್ಲರನ್ನೂ ಕರ್ಕೊಂಬರ್ತಾನೆ. ಯಾರು ಕರೆದ್ರು ನಮ್ಮನ್ನು ಅಂತ ಕೇಳ್ತಾ ಇರ್ತಾರೆ. ಬನ್ನಿ ಗೊತ್ತಾಗುತ್ತೆ ಅಂತ ಕರ್ಕೊಂಡು ಮುಂದಕ್ಕೆ ಬರ್ತಾನೆ. ನೋಡಪ್ಪ, ನೀನು ದೊಡ್ಡ ರೌಡಿನೇ ಇರ್ಬೋದು, ನಾವಿಲ್ಲಿ ಎಲ್ಲ ಸರ್ಕಾರಿ ನೌಕರರು, ನಮ್ಮ ಹತ್ರ ಸ್ವಲ್ಪ ಹುಷಾರಾಗಿದ್ದರೆ ನಿನಗೆ ಒಳ್ಳೆಯದು ಈಗ. ಹ್ಞೂ ಮತ್ತೆ ಹೀಗೆ ನಮ್ಮನ್ನು ಟಚ್ ಕೂಡ ಮಾಡೋಂಗಿಲ್ಲ. ಗೊತ್ತಿದೆ ಬಿಡಿ ಸರ್, ನಿಮ್ಮನ್ನು ಯಾರೂ ಟಚ್ ಮಾಡೋಕ್ಕಾಗಲ್ಲ, ನಿಮ್ಮ ಜಾತಕನೇ ನಮ್ಮ ಕೈಯಲ್ಲಿದೆ ರಂಗನಾಥ್ ಸರ್ ಅಂತ ಹೇಳ್ತಾನೆ ಶಂಕರ. ನನ್ನ ಹೆಸ್ರು ನಿಂಗೆ ಹೆಂಗೆ ಗೊತ್ತು? ಅಯ್ಯೋ ನೀವು ಸರ್ಕಾರಿ ನೌಕರರು, ನಿಮ್ಮ ಹೆಸ್ರು ಯಾರಿಗೆ ಗೊತ್ತಿರೋಕ್ಕಿಲ್ಲ. ರಂಗನಾಥ್ ಅವರು, ಸವಿತಾ ಅವರು, ಮಂಜುನಾಥ್ ಅವರು, ಯಾರಿಗೂ ಗೊತ್ತಿಲ್ಲ ನೀವೆಲ್ಲ. ಇವರು ನಮ್ಮ ಪ್ರೀತಿಯ ಬಸವಣ್ಣ ಅವರು, ಇವ್ರಿಗೆಲ್ಲ ವಾರ್ನಿಂಗ್ ಕೊಡ್ತಾನೆ ಶಂಕರ. ಅಲ್ಲಿ ಇವೆಲ್ಲ ಲಕ್ಷ್ಮಿಗೆ ಪೂಜೆ ನಡೀತಾ ಇರುತ್ತೆ. ಆಗ ಗೌರಿ ಬರ್ತಾಳೆ. ಬಂದಾಗ ಸ್ಟಾಫ್ ಎಲ್ಲ ಗೌರಿಗೆ ಕ್ಷಮೆ ಕೇಳ್ತಾರೆ. ಅಯ್ಯೋ ನೀವೆಲ್ಲ ನನಗೆ ಯಾಕೆ ಕ್ಷಮೆ ಕೇಳ್ತಿದ್ದೀರಾ, ದೇವ್ರ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಿರ್ತಾಳೆ ಗೌರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.